ಓಂ ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. Bhaja Govindam Bhaja Govindam ಗೋವಿಂದಂ ಭಜ ಮೂಢಮತೆ. ಸಂಪ್ರಾಪ್ತೆ ಸನ್ನಿಹಿತೆ ಕಾಲೆ ನಹಿ ನಹಿ ರಕ್ಷತಿ ಡುಕ್ರುನ್ಕರಣೆ. तं ಭಾತೆ ರಾಮಾಭೋಗಃ ಪಶ್ಚಾದ್ದಂತಶರೀರೇ ರೋಗಃ ಯದ್ಯಪಿ ಲೋಕೆ ಮರಣಂ ಶರಣಂ ತದಪಿ ನ ಮುಂಚತಿ ಪಾಪಾಚರಣಂ. ಅರ್ಥಮನರ್ಥಂ ಭಾವಯ ನಿತ್ಯಂ ನಾಸ್ತಿ ತತಃ ಸುತಲೇಶಃ ಸತ್ಯಂ. ಪುತ್ರಾದಪಿ ಧನಭಾಜಾಂ ಭೀತಿಃ ಸರ್ವತ್ರೈಷಾ ವಿಹಿತಾ ರೀತಿಃ. ಪ್ರಾಣಾಯಾಮಂ ಪ್ರತ್ಯಾಹಾರಂ
ಪ್ರಾಣಾಯಾಮಂ ಪ್ರತ್ಯಾಹಾರಂ
ನಿತ್ಯಾನಿತ್ಯವಿವೇಕವಿಚಾರಂ
ನಿತ್ಯಾನಿತ್ಯವಿವೇಕವಿಚಾರಂ
ಜಾಪ್ಯಸಮೇತ ಸಮಾಧಿವಿಧಾನಂ
ಜಾಪ್ಯಸಮೇತಸಮಾಧಿವಿಧಾನಂ
ಕುರುವವಧಾನಂ ಮಹದವಧಾನಂ.
ಕುರ್ವವಧಾನಂ ಮಹದವಧಾನಂ.
ಪ್ರಾಣಾಯಾಮಂ ಪ್ರತ್ಯಾಹಾರಂ ನಿತ್ಯಾನಿತ್ಯವಿವೇಕವಿಚಾರಂ ಜಾಪ್ಯಸಮೇತ ಸಮಾಧಿವಿಧಾನಂ ಕುರುವವಧಾನಂ ಮಹದವಧಾನಂ.
ಪ್ರಾಣಾಯಾಮಂ ಪ್ರತ್ಯಾಹಾರಂ ನಿತ್ಯಾನಿತ್ಯವಿವೇಕವಿಚಾರಂ ಜಾಪ್ಯಸಮೇತಸಮಾಧಿವಿಧಾನಂ ಕುರ್ವವಧಾನಂ ಮಹದವಧಾನಂ.
ಜಾಪ್ಯಸಮೇತ ಕುರುವವಧಾನಂ Bhaja Govindam Bhaja Govindam ಗೋವಿಂದಂ ಭಜ ಮೂಢಮತೆ. ಸಂಪ್ರಾಪ್ತೆ ಸನ್ನಿಹಿತೆ ಕಾಲೆ ನಹಿ ನಹಿ ರಕ್ಷತಿ ಡುಕ್ರುನ್ಕರಣೆ ನಹಿ ನಹಿ ರಕ್ಷತಿ ಡುಕ್ರುನ್ಕರಣೆ. ಕುರು ಅವಧಾನಂ ಅಂತ ಇದೆ, ಅಂದರೆ ಕುರು ತಗೊಳ್ಬೇಕು. May you do, may you practice. ಹಿಂದಿನ ಶ್ಲೋಕದಲ್ಲಿ ಏನು ಹೇಳಿದ್ರು? ಮಾ ಕುರು ಅಂತ ಹೇಳಿದ್ರು ಅಲ್ವಾ? ಮಾ ಕುರು ಧನಗತ ಅಲ್ಲಿ ಬಂತು. ಇಲ್ಲೇನೋ ಸುಖತ ಕ್ರಿಯತೆ ರಾಮಾಭೋಗ ಬಂತು. ಪಶ್ಚಾತ್ ಅಂದರೆ ಎಲ್ಲ ಮಾಡಬಾರ್ದು ಅಂತ ಅರ್ಥ. ಎಲ್ಲ ಮಾಕುರು ಮಾಕುರು. ಕಾಮಕ್ರೋಧಮ ನೋಡಿದ್ವಲ್ವ, ಅದಾಯಿತು. ಅರ್ಥಮನರ್ಥಂ ಭಾವಯ ನಿತ್ಯಂ ನಾಸ್ತಿ ತತತ್ ಸುಖ ಲೇಷ ಸರ್ವಂ, ಅದು ಮಾಕುರುನೇ. ಇಲ್ಲಿ ಕುರು ಅಂತ ಹೇಳ್ತಿದ್ದಾರೆ. ಯಾವುದು ಮಾಡಬಾರ್ದು ನಿಷೇಧ, ಯಾವುದು ಮಾಡಬೇಕು ನಿಯಮ, ವಿಧಿ, ವಿಧಿ ನಿಷೇಧ.
ಇದು ಮೂವತ್ತನೇ ಶ್ಲೋಕ ಅಲ್ವಾ? ಮೂವತ್ತು ಮೂವತ್ತೊಂದು ವಿಧಿಯನ್ನು ಹೇಳುತ್ತೆ. ಇಪ್ಪತ್ತೊಂಬತ್ತು ಮೂವತ್ತು ಅಲ್ಲ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ನಿಷೇಧವನ್ನು ಹೇಳುತ್ತೆ. ಮನಸ್ಸಿಗೆ ಬಂದಾಗೆಲ್ಲ ಮಾಡಬೇಡ ಅಂತ. ಏನು ಹೇಳ್ತಿದ್ದಾರೆ? ಮನಸ್ಸು ನೆಮ್ಮದಿಯಾಗಿರಬೇಕು ಅಂದರೆ ಮೊದಲನೇ ಸಾಧನೆ. ಹಲವಾರು ಸಾಧನೆಗಳನ್ನ ಹೇಳ್ಕೊಂಡು ಬಂದರು, ಕನ್ಕ್ಲೂಷನ್ ಮಾಡ್ತಿದ್ದಾರೆ ಅದಕ್ಕೆ ಮತ್ತೆ ಆತ್ಮ ಅನಾತ್ಮ ವಿವೇಕ ವಿಚಾರಂ ಕುರು. ಎರಡನೇದು ಪ್ರಾಣಾಯಾಮಂ ಕುರು. ಮೂರನೇದು ಪ್ರತ್ಯಾಹಾರಂ ಕುರು. ನಾಲ್ಕನೇದು ಜಾಪ್ಯ ಸಮೇತ ಸಮಾಧಿ ಅಭ್ಯಾಸಂ ಕುರು. ಇದೆಲ್ಲ ಹೇಗೆ ಮಾಡಬೇಕು? ಅವಧಾನಂ ಕುರು, ಮಹದವಧಾನಂ ಕುರು. ಅವಧಾನಂ ಮಹದವಧಾನಂ ಅಂದರೆ ಹುಷಾರಾಗಿ ಮಾಡು, ಬಿ ಕೇರ್ಫುಲ್, ಜಾಗ್ರತೆಯಿಂದ ಇರು, ಬಿ ಅಲರ್ಟ್ ಅಂತ. ಪ ನಿತ್ಯ ಅನಿತ್ಯ ವಸ್ತು ವಿವೇಕ ಅಂದರೆ ವಿವೇಕ ಚಿಂತನೆ. ಸಾ ಸಾಧನ ಚತುಷ್ಟಿ ಸಂಪತ್ತಲ್ಲಿ ವಿವೇಕವನ್ನು ಹೇಳಿದ್ದಾರಲ್ವ. ಯಾವುದರ ವಿವೇಕ? ವಿವೇಕ ಕಿಂ, ವಿವೇಕ ಕಿಂ ಅಂತ ತತ್ವಬೋಧದಲ್ಲಿ ಪ್ರಶ್ನೆ ಇದೆಯಲ್ಲ.
ಆತ್ಮಾತ್ಮ ವಿಚಾರ.
ಆತ್ಮ ಸತ್ಯಂ ತದನ್ಯತ್ ಸರ್ವಂ ಮಿಥ್ಯೇತಿ ಇತಿ ವಿವೇಕ. ಆ ವಿವೇಕವನ್ನು ಬೆಳೆಸ್ಕೋ. ಶಾಶ್ವತವಾಗಿರುವಂತಹ ಆ ಸದ್ವಸ್ತು ಯಾವುದು, ತ್ರಿಕಾಲ ಅಬಾಧಿತವಾಗಿರುವಂತಹ ಸದ್ವಸ್ತು ಯಾವುದು, ಮತ್ತು ತಾತ್ಕಾಲಿಕವಾಗಿ ಬಂದು ಹೋಗುವಂತಹ ಸದ್ವಸ್ತು ಯಾವುದು. ತಾತ್ಕಾಲಿಕ ಬಂದು ಹೋಗೋದು ಸದ್ವಸ್ತು ಅಲ್ಲ, ಸದ್ದು ಎಲ್ಲದರಲ್ಲೂ ಸಬ್ಸ್ಟ್ರಾಟಮ್ ಆಗಿದೆ. ಆ ರೀತಿಯಾಗಿ ಆ ವಿವೇಕ ನೋಡಿದ್ದೀವಿ, ವಿವೇಕ ಏನು ಅಂತ. ಆತ್ಮವೇ ಸತ್ಯ, ಇಲ್ಲ ಈ ಈ ಈ ಹೊತ್ತಲ್ಲಿ ಭಗವಂತನೇ ಸತ್ಯ ಅಂತ. ಹ್ಞೂ ಅದನ್ನು ತಿಳಿಬೇಕು ಅಂತಂದರೆ ಒಂದು ಮನಸ್ಸು ಪಕ್ವತೆಯಿಂದ ಇರಬೇಕು. ಅದಕ್ಕೆ ಪ್ರಾಣಾಯಾಮಂ ಕುರು. ಸತ್ಯ ಅಂತ ಗೊತ್ತಿದ್ರು ನಮಗೆ ಆತ್ಮ ಸತ್ಯ ಅಂತ ಗೊತ್ತಲ್ವ, ಆದರೂ ಅನಾತ್ಮದ ಕಡೆ ಒಲವಿದೆಯಲ್ವ. ಯಾಕೆ ಅನಾತ್ಮದ ಕಡೆ ಒಲವಿದೆ? ಮನಸ್ಸು ನಿಂತಿಲ್ಲ. ಮನಸ್ಸು ಯಾಕೆ ನಿಂತಿಲ್ಲ? ರಾಜಸಿಕವಾಗಿರುವಂತಹ ಪ್ರಾಣ ಇಂದ್ರಿಯಗಳ ಮೂಲಕ ಹೊರಗಡೆ ಹೋಗ್ತಿರೋದ್ರಿಂದ ಸಾತ್ವಿಕವಾಗಿರುವಂತಹ ಮನಸ್ಸು ನಿಂತಿಲ್ಲ. ಕುದುರೆ ಹೋಗ್ತಾನೇ ಇರುತ್ತೆ, ಆದರೆ ಹಸು ಎಷ್ಟು ಸಾತ್ವಿಕ ನೋಡಿ. ಇಂದ್ರಿಯಗಳೆಲ್ಲ ಕುದುರೆಗಳ ಥರ, ಪ್ರಾಣ ಅದನ್ನು ಎಳ್ಕೊಂಡು ಹೋಗುತ್ತೆ, ಅಲ್ಲಿದೆ ಸುಖ ಅಲ್ಲಿದೆ ಸುಖ ಅಂತ ಅಲ್ವಾ. ಆ ರೀತಿಯಾಗಿ ಪ್ರಾಣಾಯಾಮ ಮಾಡೋದ್ರಿಂದ ಮನಸ್ಸು ಸ್ಥಗಿತಗೊಳ್ಳುತ್ತೆ, ಪ್ರಶಾಂತತೆಗೊಳ್ಳುತ್ತೆ. ಆ ಪ್ರಶಾಂತತ ಮನಸ್ಸಿನಿಂದ ಈ ಆತ್ಮ ಅನಾತ್ಮ ವಿಚಾರವನ್ನು ಮಾಡಬೇಕು. ಮನಸ್ಸು ಪ್ರಶಾಂತ ಆಯಿತು, ಯಾಕಂದರೆ ಪ್ರಾಣಕ್ಕೂ ಮನಸ್ಸಿಗೂ ಒಂದು ಸಂಬಂಧ ಇದೆ. ವಾಯುರೋಧನಾತ್ ಲೀಯತೆ ಮನಃ ಅಂತ ನೋಡಿದ್ದೀವಿ ಉಪದೇಶ ಸಾರದಲ್ಲಿ.
ಹ್ಞೂ ಆಮೇಲೆ ಪ್ರತ್ಯಾಹಾರಂ ಕುರು ಅಂತ ಇದೆ. ಪ್ರತ್ಯಾಹಾರಂ ಅಂದರೆ ಯೋಗ ಸಾಧನೆ. ಪ್ರಾಣಾಯಾಮವು ಯೋಗ ಸಾಧನೆ, ಪ್ರತ್ಯಾಹಾರಮು ಯೋಗ ಸಾಧನೆ. ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಐದನೇದು, ಐದನೇ ಅಂಗ ಯೋಗದಲ್ಲಿ ಪ್ರತ್ಯಾಹಾರ ಅಂದರೆ ಪ್ರತಿ ಆಹಾರ ಅಂತ. ಇಂದ್ರಿಯಗಳ ನಿಗ್ರಹ, ಇಂದ್ರಿಯಗಳನ್ನು ಒಳಮುಖವಾಗಿ ಮಾಡ್ಕೊಳ್ಳೋದಂತೆ. ಕಣ್ಣು ತೆಗೆದೇ ಇರದೇ ಇರೋದೆ, ಕಿವಿ ಕೇಳಿಸ್ಕೊಳ್ಳದೇ ಇರೋದು, ಮುಟ್ಟದೇ ಇರೋದು, ತಿಂದೇ ಇರೋದು, ಇದೆಲ್ಲ ಪ್ರತಿ ಆಹಾರ. ಆಹಾರ ಊಟ ಪ್ರತಿ. I am obstructing the normal course. Eyes, the food for eyes is seeing. ದೃಶ್ಯವನ್ನು ನೋಡೋದೇ ಕಣ್ಣಿಗೆ ಊಟ, ಕಿವಿಯನ್ನು ಕೇಳೋದನ್ನೇ ಕೇಳದೆ ಶಬ್ದವೇ ಕಿವಿಗೆ ಊಟ, ಅಥವಾ ಕಿವಿಗೆ ಊಟವೇ ಶಬ್ದ, ಹಾಗೆ ಒಂದೊಂದು ಎಲ್ಲ ಇಂದ್ರಿಯಗಳು ಅದನ್ನು ತಡೀತಾ ಇದ್ದೀನಿ. ಪ್ರತಿ ಅಂದರೆ obstructing the natural flow of the sense organs. It is not suppression, ಅದು ಹಿಡಿಯೋದಲ್ಲ ಇದು. ವೃತ್ತಿಗಳು ಹೋಗಬೇಕು, ಮೂವ್ ಆಗ್ತಾ ಇರಬೇಕು. ವೃತ್ತಿಗಳು ಅಂದರೆ ಇಂದ್ರಿಯಗಳು ಮೂವ್ ಆಗಬೇಕು, ಹೊರಗಡೆ ಹೋಗೋದು ಬೇಡ, ಒಳಗಡೆ ಹೋಗಲಿ ಅಂತ. ಪ್ರತಿ ಆಹಾರ means turn the current flow from outside to inside. ಇವಾಗ ಡ್ಯಾಮ್ ಯಾಕೆ ಕಟ್ತೀವಿ? ತುಂಬ ಹರ್ಕೊಂಡೇ ಹೋಗ್ಬಿಟ್ರೆ ಏನಾಗುತ್ತೆ, ಎಲ್ಲ ಕೊಚ್ಕೊಂಡು ಹೊರಟೋಗುತ್ತೆ. ಡ್ಯಾಮ್ ಕಟ್ಟೋವಂಥದ್ದೇನೋ. ಆ ಡ್ಯಾಮನ್ನು ಯಾಕೆ ಕಟ್ತೀವಿ ಅಂದರೆ ಹೋಗಿ ಒಳಗಡೆ ಬರಲಿ ಅಂತ. That energy, the spiritual energy, let it flow inside. ಅದಕ್ಕೆ ಪ್ರತಿಹಾರ ಅಂತ. ಸಬ್ಜುಗೇಷನ್ ಆಫ್ ಸೆನ್ಸಸ್ ಅಂತಾರೆ, ಇಂದ್ರಿಯಗಳ ನಿಗ್ರಹ. ಇನ್ನೊಂದು ಅರ್ಥ ಅಲ್ಲ ಅದೇನೆ, ಏನೋ ಇಂದ್ರಿಯಗಳ ನಿಗ್ರಹ ಅಂದರೆ ದಮ ಅಂತ. ಶಮ ಮನಸ್ಸಿನ ನಿಯಂತ್ರಣ, ಸಾಧನ ಚತುಷ್ಟಯ ಎಂಬಲ್ಲಿ ಸಾಧನ ಚತುಷ್ಟಯ ಸಂಪತ್ತಿಯಲ್ಲಿ ದಮ ವೆರಿ ಇಂಪಾರ್ಟೆಂಟ್ ಇದು. ಪ್ರಾಣಾಯಾಮ ಮಾಡಿದ್ಮೇಲೂ ಆ ಆ ಹೊತ್ತಿಗೆ ನಮಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಸರಿ ಇರುತ್ತೆ, ಆಮೇಲೆ ಇನ್ನು ಇಪ್ಪತ್ನಾಲ್ಕು ಗಂಟೆ ಹೊರಟೋಗುತ್ತೆ. ಅದನ್ನು ಇದು ಪ್ರತಿ ಆಹಾರ ಒಳಗಡೆ ನಾನು ನೋಡಲ್ಲ, ನಾನು ಕೇಳಿಸ್ಕೊಳ್ಳಲ್ಲ, ಮಾತಾಡಲ್ಲ, ಸ್ಪರ್ಶ ಬೇಡ, ಆಹಾರ ರುಚಿಯಾದ ಆಹಾರ ಬೇಡ ಅಂತ ಹೇಳ್ತಾನೆ ಇದ್ದರೆ ಈ ವೃತ್ತಿಗಳ ಮನಸ್ಸಿನಲ್ಲಿದ್ದರೆ it will helpful, ಸಹಾಯಕ್ಕೆ ಬರುತ್ತೆ. ಇಲ್ಲ ಅಂದರೆ ಬ್ರಹ್ಮ ತಾನೇ ಎಲ್ಲ ಕಡೆ ಇದೆ ಬ್ರಹ್ಮವಸ್ತು, ನಾನು ಮಾಡೋದು ಮಾಡ್ತೀನಿ ಅಂದರೆ ಕಷ್ಟ. ಸೊ ಪ್ರಾಣಾಯಾಮಂ ಕುರು, ಪ್ರತ್ಯಾಹಾರಂ ಕುರು, ಇದು ಮೂರನೇದು. ಮೊದಲನೇದು ನಿತ್ಯಾನಿತ್ಯ ವಿವೇಕ ವಿಚಾರಂ ಕುರು, ಎಲ್ಲ ಗುರು ಜೊತೆಗೆ, ಅದು ಮುಂದಿನ ಶ್ಲೋಕದಲ್ಲಿ ಬರುತ್ತೆ ನೋಡೋಣ. ಜಾಪ್ಯ ಸಮೇತ ಸಮಾಧಿ ಅಭ್ಯಾಸಂ ಕುರು. ಜಾಪ್ಯ ಅಂದರೆ ಜಪ, ಜಪವನ್ನು ಮಾಡು. ಆ ಜಪ ಜಪನೇ ಸಮಾಧಿಗೆ ಹೇತು.
ಸಮಾಧಿ ಸಿದ್ಧಿಸ್ಬೇಕಾ? ಜಪ ಮಾಡಬೇಕು. ಜಾಪ್ಯ ಸಮೇತ ಅಂತ ಹೇಳ್ತಿದ್ದಾರೆ, ಸುಮ್ಮನೆ ಧ್ಯಾನ ಕೂತ್ಕೊಳ್ಬಿಡಿ ಅಂತ. ಧ್ಯಾನಕ್ಕಿಂತ ಬರುವಂತಹ ಹಂತ ಹೇಗಿದೆ? ಪ್ರಾಣಾಯಾಮ. ಪ್ರಾಣಾಯಾಮ ಆಮೇಲೆ ಪ್ರತ್ಯಾಹಾರ, ಪ್ರತ್ಯಾಹಾರ ಆದಮೇಲೆ ಧಾರಣ, ಧಾರಣ ಆದಮೇಲೆ ಧ್ಯಾನ, ಧ್ಯಾನ ಆದಮೇಲೆ ಸಮಾಧಿ. ಅದಕ್ಕಿಂತ ಮುಂಚೆ ಇದೆಲ್ಲ ಯಮ ನಿಯಮ ಆಸನ ಎಲ್ಲ ಇದೆಯಲ್ಲ, ಅದೆಲ್ಲ ಮುಗಿಸ್ಕೊಂಡು ಬರಬೇಕು. ಏಳನೇ ಹಂತ ಧ್ಯಾನ, ನಾಲ್ಕನೇ ಹಂತ ಪ್ರಾಣಾಯಾಮ. ಶುರುನಲ್ಲಿ ಯಮ ನಿಯಮ ಅದೆಲ್ಲ ಯಮ ನಿಯಮ ಎಲ್ಲ ಇಲ್ಲದೇ ಇದ್ದರೆ ಧ್ಯಾನ ಸಿದ್ಧಿಸೋದಿಲ್ಲ ಅಲ್ವಾ? ಜಪ ಒಂದು ಒಂದು ದೇವತೆಯ ಜಪವನ್ನು ಮಾಡಿದ್ರೆ ಆ ಜಪ ಏನಾಗುತ್ತೆ, ಅಂತರ್ಮುಖವಾಗಿ ಮನಸ್ಸು ಅಂತರ್ಮುಖವಾಗಿ ಮಾಡಿ ಒಂದೇ ಒಂದು ವೃತ್ತಿಯನ್ನು ಇಟ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಆ ಒಂದು ವೃತ್ತಿಯಿಂದ ಏನಾಗುತ್ತೆ, ಯಾವ ವೃತ್ತಿಯೂ ಇರಲ್ಲ, ಆ ಸಮಾಧಿಗೆ ಹೋಗೋಕ್ಕೆ ಸಾಧ್ಯ. ಅನೇಕ ಮಂತ್ರಗಳಿದ್ದರೂ ಸಮಾಧಿ ಸಾಧ್ಯ ಇಲ್ಲ. ಅನೇಕ ವೃತ್ತಿಗಳಿದ್ದರೆ ಸಮಾಧಿ ಸಾಧ್ಯವಾ? Multi tasking is it possible? ಆಫೀಸಲ್ಲಿ ಕೆಲಸ ಮಾಡಬೇಕಂದ್ರೂ ಆಫೀಸಲ್ಲಿ ಹೇಳ್ತಾರಲ್ಲ ಮಲ್ಟಿ ಟಾಸ್ಕಿಂಗ್ ಅಂತ. ಅಥವಾ ಮನೇಲೇ ತಗೊಳ್ಳಿ, ತಾಯಿಂದಿರು ಮಗನನ್ನು ಸ್ಕೂಲು ಕಳಿಸ್ತಾರೆ, ಅದೇ ಸಮಯದಲ್ಲಿ ಗಂಡನನ್ನು ಆಫೀಸ್ ಕಳಿಸ್ಬೇಕು ಅಂತ ಡಬ್ಬಿ ಕಟ್ಕೊಳ್ತಾರೆ, ಇವ್ರದ್ದು ಒಂದೇನೋ ಮಾಡ್ತಾರೆ. ಪಾಪ ಆಕೆಗೆ ಟೈಮು ಹನ್ನೆರಡುವರೆ ಒಂದು ಗಂಟೆ ಮೇಲೆ ಅಷ್ಟೊಂದು ಸುಸ್ತಾಗ್ಬಿಡುತ್ತೆ. ಆಮೇಲೆ ಏನೋ ಸಹಸ್ರನಾಮ ಓದ್ಕೊಂಡೆ ಅಂತಂದರೆ ಎಲ್ಲ ಆಗುತ್ತೆ. ಮಲ್ಟಿ ಟಾಸ್ಕಿಂಗ್ ನಮ್ಮ ಇದರಲ್ಲಿ ವರ್ಕ್ ಆಗಲ್ಲ, ಸಾಧನೆಯಲ್ಲಿ ಮಲ್ಟಿ ಟಾಸ್ಕಿಂಗ್ ಆಗಲ್ಲ. ಅದೇ ರೀತಿಯಾಗಿ ಹಲವಾರು ಮಂತ್ರಗಳನ್ನು ಮಾಡಿದ್ರೆ ಸಮಾಧಿ ಸಿದ್ಧಿಸೋದಿಲ್ಲ. ಒಂದೇ ಒಂದು ಮಂತ್ರ ಮಾಡಬೇಕು, ಅಂದರೆ ಅನುಷ್ಠಾನಕ್ಕೆ ಒಂದು ಮಂತ್ರ ಇರಬೇಕು, ಅದು ಆಳವಾಗಿ ಹೋಗಬೇಕು. ನೀವು ನಮಃ ಶಿವಾಯ ಅಂತ ಹೇಳ್ತಿರ್ತೀರ, ಆಮೇಲೆ ನಮೋ ನಾರಾಯಣ ಅಂತಂದರೆ ಎಲ್ಲಿ ಸಮಾಧಿ ಬರಬೇಕು? It's a distraction to the mind. ಗೊತ್ತಾಗ್ತಿಲ್ಲ ನಮಗದು. We think ಓ ಎಲ್ಲ ತೊಗೊಂಡ್ಬಿಡೋಣ, ಪಂಚದಶಿ ತೊಗೊಂಡ್ಬಿಡೋಣ, ಷೋಡಶಿ ತೊಗೊಂಡ್ಬಿಡೋಣ, ಆಮೇಲೆ ಷೋಡಶಿ ಆದಮೇಲೆ ಇನ್ನು ಮು ಮುಪ್ಪತ್ತೆರಡು ಆಗುತ್ತೆ, ಆಮೇಲೆ ಸ್ಮ ಸ್ಮಶಾನಕ್ಕೆ ಹೋಗ್ಬೇಕಷ್ಟೆ. ಹಾಗೆ ಸತ್ತೋಗ್ತೀವಿ ನಾವು. ಒಂದೇ ಒಂದು ಮಂತ್ರ, ತಸ್ಯ ವಾಚಕಃ ಪ್ರಣವಃ, ಪತಂಜಲಿ ಯೋಗ ಸೂತ್ರ. ಅವನು ಹೇಳಿದ ಓಂಕಾರದಿಂದಲೇ ಸಮಾಧಿ ಸಿದ್ಧಿ. ಯಾ ಅಂದರೆ ಓಂಕಾರ ಅಂದರೆ ಯಾವ್ದಾದ್ರು ಒಂದು ಮಂತ್ರ ಇಟ್ಕೊಳ್ಳಿ. ಹಲವಾರು ಮಂತ್ರ ಇಟ್ಕೊಂಡು ಇನ್ನೊಬ್ಬರು ನೋಡಿ ನಾನು ಅವರು ಸಿಗ್ತಾ ನಾನು ಸಿಗ್ತಾ ಉಪಯೋಗ ಇಲ್ಲ. ಆಧ್ಯಾತ್ಮ ವ್ಯವಹಾರ ಇದೆಲ್ಲ, ಹಲವಾರು ಮಂತ್ರಗಳು ಅಧ್ಯಾತ್ಮದ ವ್ಯವಹಾರಗಳು. ಅರ್ಥ ಆಯ್ತಾ? ಸಮಾಧಿ ಸಿಗಬೇಕಾ? ಸಮಾಧಿಗೆ ಹೇತು ಜಪ. ಆವಾಗ ಜಪಕ್ಕೆ ಹೇತು ಸಮಾಧಿ ಅಂದರೆ ಎರಡೂ. ಚೆನ್ನಾಗಿ ಜಪ ಮಾಡಿದ್ರೆ ಒಂದೇ ಮಂತ್ರ ಆಗಬೇಕು, ಆವಾಗ ಧ್ಯಾನಕ್ಕೆ ಸಹಾಯ ಮಾಡುತ್ತೆ, ಆ ಧ್ಯಾನದಿಂದ ಸಮಾಧಿ. ಅದಕ್ಕೆ ಸ ಜಾಪ್ಯ ಸಮೇತಂ ಅಂದರೆ ಜಾಪ್ಯ ಧ್ಯಾನ ಸಮೇತ ಸಮಾಧಿ. ನಾವು ಧ್ಯಾನನ ಸೇರಿಸ್ಕೊಳ್ಬೋದಿಲ್ಲ. ಕುರು ಮಾಡು, ಅವಧಾನಂ ಮಹದವಧಾನಂ, ತುಂಬ ಅಲರ್ಟಾಗಿರಬೇಕು, ಹುಷಾರಾಗಿರಬೇಕು.
ಆಹಾರ ಪದಾರ್ಥ ಎಷ್ಟು ಲೈಟಾಗಿರುತ್ತೋ, ಎಷ್ಟು ಸರಳವಾಗಿರುತ್ತೋ ಅಷ್ಟು ಬೇಗ ಪಚನ ಶಕ್ತಿ ಆದರೆ ಪ್ರಾಣ ನಮಗೆ ರಿಟೈನ್ ಮಾಡ್ಬೋದು ಶರೀರದಲ್ಲಿ. ಇಲ್ಲ ನಾವು ತಿನ್ನುವಂತಹ ರಾಜಸಿಕ ತಾಮಸಿಕ ಆಹಾರ ಏನಾಗುತ್ತೆ, ಅದನ್ನು ತೊಗೊಂಡಾಗ ಪ್ರಾಣ ಎಲ್ಲ ಅಲ್ಲಿ ಹೋಗುತ್ತೆ, ಡೈಜೆಷನ್ ಮಾಡೋಕ್ಕೆ ಹೋಗುತ್ತೆ. ಆವಾಗ ಧ್ಯಾನ ಸಿದ್ಧಿಸೋದಿಲ್ಲ, ಜಪ ಸಿದ್ಧಿಸೋದಿಲ್ಲ. ಅದಕ್ಕೆ ಹಿರಿಯರೆಲ್ಲ ಏನು ಮಾಡ್ತಾರೆ, ಆಹಾರವನ್ನು ತುಂಬ ಕಮ್ಮಿ ತೊಗೊಳ್ತಾರೆ, ಮತ್ತು ಕ್ವಾಂಟಿಟಿ ಕಮ್ಮಿ, duration is also less, number of times is less, ತೊಗೊಂಡ್ರೂ ಅದು ಕ್ವಾಂಟಿಟಿ ಕಮ್ಮಿ. ಯಾಕಂದರೆ ಅವ್ರ ಲಕ್ಷ್ಯ ಗುರಿ ಮನಸ್ಸಿನ ಪ್ರಶಾಂತತೆ, ಸಮಾಧಿ, ಧ್ಯಾನದಲ್ಲಿರೋದ್ರಿಂದ. ಇಲ್ಲಾಂದರೆ ನಾನು ಇಲ್ಲಿ ಇಲ್ಲಿವರೆಗೂ ತಿಂದು, ಶುಕ್ರವಾರ ತಿಂತೀವಲ್ಲ, ಇಲ್ಲಿವರೆಗೂ ತಿಂದು ಆಯಿತಾ ಕಂಠದವರೆಗೂ, ಆಮೇಲೆ ಹಾಕು ಧ್ಯಾನ ಮಾಡ್ತೀನಿ ಅಂದರೆ ಮಾಡೋಕ್ಕಾಗಲ್ಲ. ಅದು ಅರಗಿಸ್ಕೊಳ್ಳೋದಲ್ಲೇ ಪ್ರಾಣ ಎಲ್ಲ ಹೊಟ್ಟೋಗುತ್ತೆ, ಆಮೇಲೆ ಹೊಟ್ಟೆ ಕೆಡತ್ತೆ, ಸರಿ ಇಲ್ಲ, ಒಂದು ದಿವಸ ಜಪ ಔಟ್, ಅವಾಗೇನಾಗುತ್ತೆ, ರೂಟೀನ್ ಹೊಟ್ಟೋಯ್ತು. ಇದೆಲ್ಲ ನೋಡಿಕೊಂಡೇ ಹಿರಿಯರು ಹೇಳಿದ ಸಿಸ್ಟಮ್ಗೆ ಏನು ಬೇಕು, ಈ ಮನುಷ್ಯನ ಸಿಸ್ಟಮ್ಗೆ ಸಾತ್ವಿಕತೆಗೆ ಏನು ಬೇಕೋ ಆ ರೀತಿಯಾಗಿ ಪಚನ ಶಕ್ತಿ ಚೆನ್ನಾಗಾಗಬೇಕು, ರಕ್ತ ಪೂರ್ತಿ ಶರೀರದಲ್ಲಿ ಹರಿಬೇಕು, ಆ ರೀತಿಯಾದ ಆಹಾರವನ್ನು ತಗೋ, ಆ ರೀತಿಯಾದ ಕೇಂದ್ರೀಕೃತವಾದ ಒಂದು ಜಪವನ್ನು ಮಾಡು, ಪ್ರಾಣಾಯಾಮವನ್ನು ಮಾಡು. ಆಹಾರ ಜಾಸ್ತಿ ತಗೊಂಡಾಗ ಪ್ರಾಣಾಯಾಮ ಎರಡು ನಾಸಿಕದಲ್ಲಿ ಓಡಾಡಲ್ಲ. ಆಹಾರ ರಾಜಸಿಕವಾಗಾದರೆ ಆವಾಗ ಇಡ ನಾಡಿ ಜಾಸ್ತಿ ಓಡುತ್ತೆ, ಯಾಕಂದರೆ ಅಲ್ಲಿ ಆ ಶಾಖವನ್ನು ಕೊಟ್ಟು ಅಲ್ಲೇನು ಮಾಡಬೇಕು, ಆಹಾರವನ್ನು ಪಚನ ಮಾಡಬೇಕು. ಅವಾಗೇನಾಗುತ್ತೆ, ಪಿಂಗಳ ನಾಡಿ ಓಡಲ್ಲ. ಓಡದೇ ಇದ್ದಾಗ ನಾಸ್ಟ್ರಲಲ್ಲಿ ಎರಡು ಹೋಗದೇ ಇದ್ದಾಗ ನಮಗೆ ಸುಷುಮ್ನ ವರ್ಕ್ ಆಗಲ್ಲ, ನಾವು ಸುಮ್ಮನೆ ಧ್ಯಾನ ಮಾಡ್ತಿದ್ದೀವಿ ಅಂತ ಆಗುತ್ತೆ. ಅದೆಲ್ಲ ಅಲ್ಲಿ ಏನಾಗುತ್ತೆ, ಪಚನ ಶಕ್ತಿ ಹೋಗುತ್ತೆ. ಎರಡು ನಾಡಿಗಳನ್ನು ಸಮತೋಲನ ಮಾಡುವಂತಹ ಆಹಾರವನ್ನು ತಗೊಳ್ಬೇಕು. ಅಂದರೆ ತುಂಬ very light food. Light food ಅಂದರೆ ಬೆಸ್ಟ್ ಏನು, ತರಕಾರಿ, ಹಣ್ಣು, ಹಾಲು, ತುಂಬ ಕಮ್ಮಿ ಅನ್ನ. ಯೋಗಿ ಆದವನಿಗೆ, ಭೋಗಿ ಆದವನಿಗೆ ಏನು ಹೇಳೋದೇ ಅವಶ್ಯಕತೆ ಇಲ್ಲ. ಅವ್ನಿಗೆ ಹೇಳ, ಅವನಿಗೆ ರೂ ಇದೇ ಇಲ್ವಲ್ಲ, ಏನು ಬೇಕಂದು ಅರುಣಾಚಲೇಶ್ವರ ಬೆಟ್ಟದಷ್ಟು ಅನ್ನ ಹಾಕೊಳ್ಬೋದು, ಬೆಟ್ಟ ಹೇಗಿದೆಯೋ ಆ ರೀತಿಯಾಗಿ ಅನ್ನ ಹಾಕ್ಕೊಳ್ಬೋದು, ಅದ್ರ ಮೇಲೆ ದೀಪ ಇಡೋ ಥರ ಒಂದು ತೊವೆ ಹಾಕಿ ಎಲ್ಲ ಮಾಡಿ, ಹಾಂ ಅದ್ರ ಮೇಲೆ ಒಂದು ತುಪ್ಪ ಹಾಕಿ, I am also meditating Swami. ಏನು ನೀನು ಸುಮ್ಮನೆ ಯಾಕೆ ಕೂತ್ಕೊಂಡು ಮೆಡಿಟೇಟ್ ಮಾಡಿದೆ, ಮಲಗಿಬಿಡು, ಹಾಗೆ ತೊಗೊಂಡು ಹೋಗ್ಬಿಡು, ಚಟ್ಟಕ್ಕೆ ಕೇಳಿಸ್ಬಿಡು ನಿನ್ನ, ಅಲ್ವಾ? ಹುಷಾರಾಗಿರ್ಬೇಕು. ಸಾತ್ವಿಕ ಆಹಾರ, ಸಾತ್ವಿಕ ಚಿಂತನೆ, ಇದೆಲ್ಲ ಪ್ರಾಣಾಯಾಮಕ್ಕೆ ಹೇತು. ಮನಸ್ಸು ಹೊರಗಡೆ ಹೋಯ್ತಾ ಪ್ರಾಣ ಔಟ್. ಪತಾಂಜಲಿ ಯೋಗ ಸೂತ್ರ ನೋಡೋಣ ಮುಂದೆ ಯಾವಾಗ ಅದು ಆದರೆ ಯೋಗ ಸೂತ್ರ ಮಾಡು, ತುಂಬ ಚೆನ್ನಾಗಿದೆ, ಸಾಧನೆಗೆ ತುಂಬ ಒಳ್ಳೆಯ ಗ್ರಂಥ ಅದು. ಪತಾಂಜಲಿ ಯೋಗ ಸೂತ್ರ ಅಭ್ಯಾಸ ವೇದಾಂತಕ್ಕೆ ಸಹಾಯ ಮಾಡುತ್ತೆ, ಪತಾಂಜಲಿ ಯೋಗ ಸೂತ್ರ ಸಿದ್ಧಾಂತ ವೇದಾಂತಕ್ಕೆ ವಿರೋಧ. ಅರ್ಥ ಆಯ್ತಾ? ಅಭ್ಯಾಸ ವೇದಾಂತ ಶ್ರವಣ ಮನನ ನಿಧಿಧ್ಯಾಸನಕ್ಕೆ ಪೂರಕ, ಸಿದ್ಧಾಂತ ಅದ್ವೈತ ವೇದಾಂತಕ್ಕೆ ಏನು ವಿರೋಧ.
ಆ ರೀತಿಯಾಗಿ ಪ್ರಾಣಾಯಾಮ, ಪ್ರತ್ಯಾಹಾರ, ನಿತ್ಯಾನಿತ್ಯ ವಸ್ತು ವಿವೇಕ ವಿಚಾರ, ಜಪ, ಧ್ಯಾನ, ಸಮಾಧಿಯನ್ನು ಹುಷಾರಾಗಿ ಮಾಡು. ಶಾರ್ಪ್ ಕ್ಷುರಸ್ಯ ಧಾರ, ಅದು ಚಾಕು ಮೇಲೆ ನಡೆದಂಗೆ ಪ್ರತಿಯೊಂದು ಅಭ್ಯಾಸವನ್ನು ಗುರುಮುಖೇನ ಕಲಿತು ಮಾಡುವಂಥದ್ದು. ಮತ್ತು ಒಬ್ಬರೇ ಗುರು ಆದರೆ ಉತ್ತಮ. ಜಪಾನು ಒಂದೇ ಗುರು ಹತ್ರ ತಗೊಂಡು ವೇದಾಂತ ಪಾಠವನ್ನು ಮುಂದಿನ ಶ್ಲೋಕ ಬರುತ್ತೆ, ಒಂದೇ ಗುರು ಹತ್ರ ಮಾಡ್ಕೊ ಮಾಡಿಸ್ಕೊಂಡ್ರೆ, ಅಭ್ಯಾಸ ಮಾಡ್ಕೊಂಡ್ರೆ ಈಸಿ. ಇಲ್ಲಾಂದರೆ ಏನಾಗುತ್ತೆ, ನೀವು ಗುರು ಧ್ಯಾನವನ್ನು ಮಾಡ್ತಿರ್ತೀರಿ, ಆ ಗುರುನು ನನಗೆ ಮಂತ್ರೋಪದೇಶ ಕೊಟ್ಟರು, ಈ ಗುರುನು ಕೊಟ್ಟರು, ಇವರು ವೇದಾಂತ ಪಾಠವನ್ನು ಹೇಳಿದ್ರು, ಅವರು ಹೇಳಿದ್ರು ಅಂತ ಆಗ್ಬಿಟ್ರೆ ಹಲವಾರು ಮನಸ್ಸಿನಲ್ಲಿ ವೃತ್ತಿಗಳು ಅಲ್ವಾ. ಇರಲಿ, ಅದು ಮುಂದಿನ ಶ್ಲೋಕದಲ್ಲಿ ನೋಡೋಣ. ಆ ರೀತಿಯಾಗಿ ಹುಷಾರಾಗಿ ಅಲರ್ಟ್, ಅಲರ್ಟ್ ಅಂದರೆ ಭಯ ಅಂತಲ್ಲ, ಕೇರ್ಫುಲ್ಲಾಗಿ ಮತ್ತೆ ಎವ್ರಿ ಡೇ ರೂಟೀನ್ ಬಿಡದೇ ಇರೋ ಥರ ಮತ್ತೆ ಮತ್ತೆ ಒಂದೊಂದೇ ಹಂತವಾಗಿ ಮಾಡ್ತಾ ಬನ್ನಿ ಅಂತ ಆ ರೀತಿಯಾಗಿ ಒಂದು ಉಪದೇಶ. ಮುಂದಿನ ಶ್ಲೋಕ.